ನಮಸ್ತೆ ಫ್ರೆಂಡ್ಸ್ ಎಲ್ರಿಗೂ. ನಾನು ಅವತ್ತಿದ್ದು ಮಾಡ್ತಾ ಇದ್ನಲ್ವ, ಸೊ ಅದಕ್ಕೆ ನಮ್ಮ ಅವ್ವಂಗೆ ಮಾಡು ಅಂತ ಹೇಳ್ತಾ ಇದ್ದೆ. ನಮ್ಮವ್ವ ಬೇಡ ಕಣವ್ವ ಅಂತ ಹೇಳ್ತಾ ಇತ್ತು. ನಾನು ಸುಮ್ಮನೆ ಟ್ರೈ ಮಾಡು ಅಂತ ನಮ್ಮ ಅವ್ವನ ಕೈಯಲ್ಲಿ ಮಾಡಿಸ್ತಾ ಇದ್ದೆ. ಸೊ ಯಾರ್ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ ಒಂದು ಲೈಕ್ ಮಾಡಿ. ಹೊಸ್ದಾಗಿ ಯಾರಾದರೂ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಬನ್ನಿ ನಮ್ಮವ್ವ ಹೆಂಗೆ ಮಾಡ್ತೈತೆ ಅಂತ ನೋಡೋಣ.
ನಮ್ಮ ಅವ್ವಂಗೆ ಮಾಡಿಸ್ಬೇಕು. ಮಾಡ್ತೀಯನವ? ಇದು ಮೇಲೆ ನಿಂತ್ಕ.
ಅದೇ ಕಾಲು ನೋವು.
ಸೊಂಟ ನೋವು, ಕಾಲು ನೋವು.
ಹ್ಞೂ.
ನಮ್ಮವ್ವ ಮಾಡು ಅಂತ ಹೇಳ್ತಾ ಇದ್ದೀನಿ, ನಮ್ಮವ್ವ ಮಾಡ್ತೈತೆ ಇಲ್ಲ ಗೊತ್ತಿಲ್ಲ.
ಅಲ್ಲಿ ಒಂದೇ ಥರ ನಿಂತ್ಕೊಂಡ್ರೆ ಬಾಳೆ.
ನೀನು ಅದ್ನ ಹಿಡ್ಕ, ಅದ ಅದ್ನ ಹಿಡ್ಕ ಚೇರ. ಮಾಡು. ತಿರ್ವಾಕು, ತಿರ್ಗ್ಬೇಕು ಹಿಂಗೆ. ಅಲ್ಲ, ಹಂಗಲ್ಲ, ನೀ ಕಾಲು ತೆಗಿಬೇಡ, ಅದು ಹಂಗೆ ಇರಲಿ. ಹಿಂಗೆ ರೊಟೇಟ್ ಮಾಡಕು ಹಿಂಗೆ. ಬಿದ್ಗಿದ್ದಿ ಆಮೇಲೆ ಅದ್ನ ಹಿಡ್ಕೋಬೇಕು ಚೇರು. ಹ್ಞೂ, ಹಂಗೆ ಸುತ್ತಲೂ ಬರಬೇಡ, ಹಿಡ್ಕ, ನಾನು ತೋರಿಸ್ತೀನಿ ತಡಿ.
ಹ್ಞೂ.
ನಮ್ಮ ಅವ್ಗ ಅದು ಬರ್ತಿಲ್ಲ ತೋರ್ಸೋಕ್ಕೆ. ನೋಡು ಅಂತ ಹೇಳ್ತಾ ಇದ್ದೀನಿ ಕಾಲು ನೋವಿಗೆ. ನಿಂತ್ಕೊಂಡತ್ತ ಅಷ್ಟೇ. ಇದು ಚುಚ್ಚುತ್ತದೆ ಜಾಸ್ತಿ ಇದು. ಅವನು ರೆಡಿಯಾಗೈತೆ. ಅದೇ ಕಾವೇರಕ್ಕ ಬರೋಕೆ ಹೇಳಿದ್ರು ಅವ್ರ ಮನೆಗೆ, ನೋಡೋಣ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀವಿ ಇವತ್ತು. ಅವ್ವ ನಾನು, ಅವ್ವ ಅಷ್ಟು ದೂರ ನಡೀತತ ಇಲ್ಲ ಗೊತ್ತಿಲ್ಲ, ನೋಡಬೇಕು. ಅದೇ ಹಾಸ್ಪಿಟ್ಲಿಗೆ ಬೇರೆ ಹೋಗ್ಬೇಕು ನಾನು. ಹಂಗೆ ಇಂಜೆಕ್ಷನ್ ತೊಗೊಂಡು ಆ ಕಡೆ ಹೋಗೋಕ್ಕೆ ಊರಿಂದ ತೊಗೊಂಬಂದಿದ್ನಲ್ಲ ಮೆಡಿಷನ್ ಎಲ್ಲ. ಸೊ ಇವಾಗ ಹಾಸ್ಪಿಟ್ಲಿಗೆ ಹೋಗಿ ಅದೆಲ್ಲ ಇಂಜೆಕ್ಷನ್ ಎಲ್ಲ ತೊಗೊಂಡು ಅಲ್ಲಿಂದ ಹಂಗೆ ಹೋಗಿ ಬರೋಣ ಕಾವೇರಕ್ಕರ ಮನೆಗೆ ಅಂತ ಅಂದ್ಕೊಂಡಿದ್ದೀನಿ. ಆದರೆ ನಡ್ಕೊಂಡು ಹೋಗ್ಬಿಡ್ತೀವಿ ಬೇಗ ಬೇಗ. ಅವ್ವ ಸ್ವಲ್ಪ ಟ್ರಾಫಿಕ್ ಬೇರೆ ಇರ್ತತಲ್ಲ, ಅದಕ್ಕೆ ಹತ್ರನೇ ಮನೆ ಏನು ದೂರ ಆಗೋದಿಲ್ಲ. ಇಲ್ಲೇ ಎರಡನೇ ರೋಡಲ್ಲೇ ಅವ್ರು ಇರೋದು. ಹಾಸ್ಪಿಟ್ಲಿಂದ ಹೋಗಿ ಹಾಸ್ಪಿಟ್ಲಿಂದ ಪಕ್ಕದ ರೋಡಲ್ಲಿ ಇದ್ದಾರೆ ಅವರು. ಸೊ ಅಲ್ಲಿ ಹೋಗಿ ಬರಬೇಕು ಅಂತ ರೆಡಿಯಾಗಿದ್ದೀವಿ ಇಬ್ಬರೂ. ಹಾಗಾಗಿ ಇಬ್ಬರು ಸ್ನಾನ ಮಾಡಿಕೊಂಡು ವಾರ ಪೂಜೆ ಎಲ್ಲನೂ ಮುಗಿಸ್ಕೊಂಡಿದ್ದೀವಿ. ಅಲ್ಲಿಗೆ ಹೋಗೋಣ ಅಂತಲೇ ಬೇಗನೆ ಮಾಡಿದೆ ನಾನು. ಯಾಕೆಂದರೆ ಅಲ್ಲಿಗೆ ಹೋದರೆ ಬೇಗ ಬರೋಕ್ಕಾಗೋದಿಲ್ಲ, ಬೇಗನೂ ಬಿಡಲ್ಲ ಅವರು, ಲೇಟ್ ಆಗುತ್ತೆ. ಅದಕ್ಕೆ ಎಲ್ಲ ಕೆಲಸನೂ ಬೇಗ ಬೇಗ ಮಾಡ್ಕೊಂಡಿದ್ದು. ಇಟ್ಕೊಡೋಣ. ಸ್ಟಿಕ್ಕರ್ ಇಟ್ಕೊತೈತೆ ಚಿಕ್ಕದೇ, ನಮ್ಮ ಅವ್ವ ಇಟ್ಕೊಳಲ್ಲ ಸ್ಟಿಕ್ಕರು, ನಾನು ಇಟ್ಕ ಅಂತ ಹೇಳ್ತಾ ಇದ್ದೀನಿ.
ಸ್ಟಿಕ್ಕರು ಏನು ಇಡಲ್ಲ, ಮೊದಲು ಇಡೋದು ಅಪ್ಪ ಇದ್ದಾಗ, ಇವಾಗ ಇಡಲ್ಲ. ಅದಕ್ಕೆ ನಾನು ಇಟ್ಕ ಏನೂ ಆಗಲ್ಲ ಚಿಕ್ಕದು ಅಂತ ಕೊಟ್ಟಿದ್ದೀನಿ, ಅದಕ್ಕೆ ಇಟ್ಕೊತ ಇದ್ದೀನಿ. ಇಟ್ಕೊಳೋದಿಲ್ಲ ಏನು ಹಣೆ ಮೇಲೆ.
ಏನು ಬೇಡ ಅನ್ಬಾರ್ದು. ನಮ್ಮ ಮನೆಗೆ ಬಂದ್ಮೇಲೆ.
ನೋಡಿ ಬಂದ್ವಿ, ನಾನು ಕಾವೇರಕ್ಕ ಮನೆಗೆ ಬಂದ್ವಿ. ಅವರು ಚಪಾತಿ ಮಾಡ್ತಾರೆ.
ಅಯ್ಯೋ, ನಾನು ಚೆನ್ನಾಗಿಲ್ಲ ಇರು, ತಲೆನೂ ಬಚ್ಚಿಲ್ಲ.
ಅವ್ರು ಚೆನ್ನಾಗಿಲ್ವಂತೆ.
ಬೇಡ ಬೇಡ.
ಏನಾಗಲ್ಲ.
ಅಯ್ಯೋ, ಏನ್ ಬೇಡ ಗಾಯತ್ರಿ.
ಅದೇ ಮತ್ತೆ ಮನೆಗಿರೋರು ನೋಡ್ತಾರೆ.
ಅದ್ರಾಗ ಚೆನ್ನಾಗಿ ಕಾಣೋದು.
ಅಮ್ಮ ತಲೆನೂ ಬಚ್ಚಿಲ್ಲ ನಾನು, ಹುಷಾರಿಲ್ಲ ಅಂದ್ಬಿಟ್ಟು ಟೈಮ್ ಆಗ್ಬಿಡುತ್ತೆ ಅಂತ ಮುದ್ದೆ ಅಂತ ತಿಂದಿಲ್ವಲ್ಲ.
ಅವ್ವ ನಾವು ನಡ್ಕೊಂಬಂದ್ವಿ. ಅವರು ಕಾವೇರಕ್ಕ ಚೆನ್ನಾಗಿಲ್ವಂತೆ ತೋರ್ಸಕ್ಕೆ. ಅವ್ರು ಹೇಳ್ತಾರೆ ನೋಡ್ರಿ.
ಆಮೇಲೆ ತಲೆ ಬಾಚ್ಕೊಂತೀನಿ ಇರು.
ತಲೆ ಬಾಚ್ಕೊಂಡು ನೀಟಾಗಿ ರೆಡಿ ಆಗ್ತೀರಾ? ಏನು ಬೇಡ, ಹಿಂಗೆ ಇಷ್ಟಪಡ್ತಾರೆ ಎಲ್ಲ ನೆಂದಕ್ಕೆ.
ಹಾ. ಓ.
ಕಾವೇರಕ್ಕಂಗೆ ನಾವು ಹೋಗೋದು ಗೊತ್ತಿರಲಿಲ್ಲ, ಅವ್ರು ಮಧ್ಯಾಹ್ನದ ಅಡುಗೆಗೆಲ್ಲ ರೆಡಿ ಮಾಡ್ಕೊತಾಯಿದ್ರು. ಸೊ thank you friends. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ ದಯವಿಟ್ಟು ಒಂದು ಲೈಕ್ ಮಾಡಿ. ಹೊಸ್ದಾಗಿ ಯಾರಾದರೂ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಿಮ್ಗೆ ಏನು ಅನಿಸುತ್ತೋ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. Thank you.